ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಮಾನ್ಯ ಸಮಾಜ ಬಾಂಧವರಲ್ಲಿ ಒಂದು ವಿನಂತಿ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ. ಸಂಪ್ರದಾಯದಂತೆ, ದೇಶದ ಸಂಪ್ರದಾಯದಂತೆ ಬಹಳ ಹಿಂದಿನ ದಿನದಿಂದಲೂ ಎಲ್ಲ ಭಾಗಗಳಲ್ಲಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡುವಂಥದ್ದು ಈ ದೇಶದ ಸಂಸ್ಕೃತಿ. ಅದೇ ರೀತಿಯಾಗಿ ಎಲ್ಲ ಭಾಗಗಳಲ್ಲೂ ಕೂಡ ನಡೀತಾ ಇದೆ, ಹಿಂದಿನಿಂದ ನಡ್ಕೊಂತ ಬಂದಿದೆ ಮತ್ತು ಮುಂದೆ ನಡೀತಾನೆ ಇರ್ತದೆ. ಆದ್ರೆ ಇತ್ತೀಚಿನ ಕೆಲವು ಮತಾಂಧರಿಂದ ತುಂಬಾ ದುಷ್ಕೃತ್ಯ ನಡೀತಾ ಇದೆ. ಇದಕ್ಕೆ ಉದಾಹರಣೆಯಾಗಿ ಮಂಡ್ಯದ ಜಿಲ್ಲೆಯ ನಾಗಮಂಗಲದಲ್ಲಿ ಗಣೇಶ ಮೂರ್ತಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಕೆಲವು ಮೂಲಭೂತವಾದಿಗಳು ಉದ್ದೇಶಪೂರಿತವಾಗಿ ಮತ್ತು ವ್ಯವಸ್ಥಿತವಾಗಿ ತಯಾರಿ ಮಾಡಿಕೊಂಡು ಮೂರ್ತಿಯ ವಿಸರ್ಜನೆ ವೇಳೆಯಲ್ಲಿ ಶೋಭಾಯಾತ್ರೆಯಲ್ಲಿ ದಾಳಿ ಮಾಡಿದ್ದಾರೆ. ಕಲ್ಲು ಎಸೆತ ಮತ್ತು ಅಂಗಡಿಗಳನ್ನ ಟಾರ್ಗೆಟ್ ಮಾಡಿ ಹಿಂದೂಗಳ ಅಂಗಡಿ ಮುಂಗಟ್ಟುಗಳನ್ನ ದಾಳಿ ಮಾಡಿ ಬೆಂಕಿ ಹಚ್ಚಿ ಬೈಕ್ಗಳಿಗೆ ಬೆಂಕಿ ಹಚ್ಚಿ ತುಂಬಾ ಹಾನಿ ಮಾಡಿದ್ದಾರೆ. ಇದಕ್ಕೆ ಪೂರಕವಾಗಿ ಸರ್ಕಾರ ಬೆಂಬಲವಾಗಿ ನಿಂತ್ಕೊಂಡಿರೋ ರೀತಿಯಲ್ಲಿ ಇವತ್ತು ಗೋಚರಿಸ್ತಾ ಇದೆ. ಅವರಿಗೆ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇದ್ದಾರೆ ಸರ್ಕಾರ. ಇವತ್ತು ನೀವು ಗಮನಿಸ್ತಿರ್ಬೋದು, ಆ ಘಟನೆಗೆ ಸಂಬಂಧಿಸಿದಂತೆ ಯಾವ ರೀತಿ ಸರ್ಕಾರ ಕ್ರಮ ಕೈಗೊಂಡಿದೆ ಅಂತಂದ್ರೆ, ಯಾರೋ ಈ ಒಂದು ಗಣೇಶ ಮೂರ್ತಿಯ ಪ್ರತಿಷ್ಠಾಪನಾ ಮಂಡಳಿಯ ಸದಸ್ಯರಿದ್ರಲ್ಲ ಅವರನ್ನೇ ಬಂಧಿಸುವಂತ ಕಾರ್ಯದಲ್ಲಿ ತೊಡಗಿದೆ. ಅವ್ರ ಮೇಲೆ ಕೇಸ್ ಹಾಕೋದು, ಮತ್ತೆ ಯಾರು ನಿಜವಾದ ದಾಳಿ ಮಾಡಿದ್ರಲ್ಲ ವ್ಯವಸ್ಥಿತವಾಗಿ ಅವರನ್ನ ಈ ಕೇಸಿಂದ ಈ ಬಂಧನ ಬಂಧನ ಮಾಡುವಲ್ಲಿ ವಿಫಲವಾಗಿದೆ. ಅದಕ್ಕೋಸ್ಕರ ನಾವು ಈ ಮೂಲಕ ಜಾಗರಣ ವೇದಿಕೆಯಿಂದ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬರುವಂತ ದಿನಗಳಲ್ಲಿ ನಿಜವಾದ ಆರೋಪಿಗಳನ್ನು ಬಂಧಿಸಬೇಕು. ಬರುವಂತ ದಿನಗಳಲ್ಲಿ ಈ ರೀತಿ ಆಗದೇ ರೀತಿಯಲ್ಲಿ ಎಚ್ಚರಿಕೆ ವಹಿಸಬೇಕು ಸರ್ಕಾರದವರು. ಇಲ್ಲಿದ್ರೆ ಸರ್ಕಾರಕ್ಕೆ ರಾಜೀನಾಮೆ ಕೊಡಬೇಕು, ಸರ್ಕಾರ ವಿಸರ್ಜನೆ ಮಾಡಬೇಕು. ಎಲ್ಲ ಬಾಂಧವರಲ್ಲಿ ವಿನಂತಿ, ಸಮಾಜದಲ್ಲಿ ಇಂಥ ಒಂದು ಶಕ್ತಿಗಳ ವಿರುದ್ಧ ನಾವೆಲ್ಲ ಒಗ್ಗಟ್ಟಾಗಿ ಎದುರಿಸ್ಬೇಕು. ಬರುವಂತ ದಿನಗಳಲ್ಲಿ ನಾವೆಲ್ಲ ಜಾಗೃತರಾಗಿ ನಮ್ಮಲ್ಲಿರ್ತಕ್ಕಂಥ ಭೇದ ಭಾವಗಳನ್ನು ಮರೆತು ದೇಶ ವಿರೋಧಿ ಶಕ್ತಿಗಳ ವಿರುದ್ಧ ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತೇಳಿ ಒಂದೆರಡು ಮಾತನ್ನು ಹೇಳ್ತೇನೆ.
ಘಟಕದಿಂದ ಭ್ರಷ್ಟ ಜಿಹಾದಿಗಳ ವಿರುದ್ಧ ಇಂದು ನಾಗಮಂಗಲದ ಮೊನ್ನೆ ನಡೆದ ಗಣೇಶ ವಿಸರ್ಜನೆಯಲ್ಲಿ ಭ್ರಷ್ಟ ಜಿಹಾದಿಗಳು, ದುರುಳರು, ದೇಶದ್ರೋಹಿಗಳು ಹಿಂದೂಗಳ ವೈಭವಪೂರಿತ ಹಬ್ಬವಾದ ಗಣೇಶನನ್ನ ವಿಸರ್ಜನೆ ಮಾಡುವ ವೇಳೆ ಆಘಾತಕಾರಿ ಯಾಗಿ ಕಲ್ಲು ಎಸೆತ ಹಾಗೂ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಕೆಲಸವನ್ನ ಭ್ರಷ್ಟ ಜಿಹಾದಿಗಳು ಮಾಡಿದ್ದಾರೆ. ಇಂದು ನಾವೆಲ್ಲರೂ ಹಿಂದೂಗಳು ಸೇರಿ ಒಗ್ಗಟ್ಟಾಗಿ ಇಳಕಲ್ ತಾಲೂಕಾ ಹಿಂದೂ ಜಾಗರಣ ವೇದಿಕೆ ಘಟಕದಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದಾದರೂ ಇದು ಅವರಿಗೆ ಎಚ್ಚರಿಕೆ, ಭ್ರಷ್ಟ ಜಿಹಾದಿಗಳಿಗೆ ಹಾಗೂ ಸರ್ಕಾರಕ್ಕೆ. ಇಂಥ ಜಿಹಾದಿಗಳಿಗೆ ನೀವು ಕುಮ್ಮಕ್ಕು ಏನಾದರೂ ಕೊಟ್ಟರೆ ಮುಂದಿನ ಬರುವ ದಿನಮಾನಗಳಲ್ಲಿ ಎಲ್ಲ ನಮ್ಮ ಸಮಸ್ತ ಹಿಂದೂ ಜಾಗರಣ ವೇದಿಕೆ ಯುವಕ ಮಿತ್ರರು ಹಾಗೂ ಎಲ್ಲ ಹಿರಿಯರು ಸೇರಿ ಒಗ್ಗಟ್ಟಾಗಿ ಹೋರಾಟವನ್ನ ಕೈಗೊಳ್ತೇವೆ ಅಂತಂದು ಹೇಳಿ ಈ ಮೂಲಕ ಭ್ರಷ್ಟ ಜಿಹಾದಿಗಳಿಗೆ ಒಂದು ಎಚ್ಚರಿಕೆ ಸಂದೇಶವನ್ನ ಈ ಮೂಲಕ ಕೇಳ್ಕೊಳ್ತೇವೆ. ಧನ್ಯವಾದ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.